ನಮಸ್ತೆ. ಮಡಿಕೇರಿ ಸುತ್ತಮುತ್ತಲಿನ ಹಸಿರ ದಟ್ಟ ಕಾನನದ ಒಂದಷ್ಟು ಚಿತ್ರೀಕರಣವನ್ನು ಮಾಡಿಕೊಂಡೆ. ನನಗಂತೂ ತುಂಬ ಖುಷಿ ಕೊಡ್ತು. ಆ ಮುಸ್ಸಂಜೆ ಅಂತಲೂ ಹೇಳಲಿಕ್ಕಾಗಲ್ಲ, ಮುಂಜಾವಿನ ಮುಂಜಾವಿನಿಂದ ಹಿಡಿದು ಸಂಜೆ ತನಕನೂ ಕೂಡ ಒಂದಷ್ಟು ತುಂತುರು ತುಂತುರು ಅಂದರೆ ಹೆಚ್ಚು ಮಳೆ, ಜೊತೆ ಜೊತೆಗೆ ಕೊಂಚ ಕೊಂಚ ಬಿಸಿಲಿನ ತಾಪದ ಜೊತೆ ಜೊತೆಗೆ ಪ್ರಕೃತಿಯ ಒಂದು ಚಿತ್ರಣ ಖಂಡಿತ ಅದನ್ನು ಮಾತಿನಲ್ಲಿ ಹೇಳಲಿಕ್ಕಾಗದು. ಅದನ್ನು ನೋಡಿದ್ರೇ ಅದರ ಒಂದು ಖುಷಿಯನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಸುಂದರ ವಾತಾವರಣ. ನಾವು ಮಂಡ್ಯ, ಮೈಸೂರು, ಬೆಂಗಳೂರು ಸುತ್ತಮುತ್ತ ಈ ಥರದ ಕಾಡು, ದಟ್ಟ ಕಾನನ ಮತ್ತು ಅಲ್ಲಿರ್ತಕ್ಕಂಥ ಪ್ರಶಾಂತವಾದ ಗಾಳಿ ಬೆಳಕು ನಮಗೆ ಸಿಗದ ಕಾರಣ ಇದನ್ನು ಒಂದು ಬೆರಗುಗಣ್ಣಿನಿಂದ ಖಂಡಿತ ನಾನಂತೂ ಸವಿದೆ. ನಿಮಗೂ ಖುಷಿಯಾಗುತ್ತೆ ಅಂದ್ಕೋತೀನಿ. ಈ ದಟ್ಟ ಕಾನನ ಅಷ್ಟಾಗಿ ಹಾಳಾಗಿಲ್ಲ. ಇಲ್ಲಿಗೆ ಹೋಮ್ ಸ್ಟೇ ಅನ್ನೋ ಕಾರಣಕ್ಕೆ ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಮತ್ತು ಪ್ರಕೃತಿಯ ವೈಪರೀತ್ಯವೋ ಏನೋ ಗೊತ್ತಿಲ್ಲ, ಭಾರೀ ಮಳೆ ಮತ್ತು ಹೆಚ್ಚು ಮಳೆ ಬೀಳ್ತಾ ಇದ್ದರೆ ಆ ಮಣ್ಣಿನ ಆಳೆತ್ತರ ಅಂದರೆ ಗಗನಚುಂಬಿ ಮರಗಳು ರಸ್ತೆಯ ಬದಿಗೆ ಜಾರಿ ಬೀಳುವ ಸಂದರ್ಭಗಳಿವೆ. ಯಾವಾಗ ಯಾವ ಕ್ಷಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಆದರೂ ಕೆಲವೊಂದು ಕಾರಣಾಂತರಗಳಿಂದ ನಾವು ಹೋಗಲೇಬೇಕಾದ ಪರಿಸ್ಥಿತಿ ಇತ್ತು. ಹಾಗಾಗಿ ಹೋಗಿ ಆ ಒಂದು ಸುಂದರ ಚಿತ್ರಣವನ್ನು ಕಣ್ತುಂಬಿಸಿಕೊಳ್ಳುವ ಯೋಗ ನನಗೂ ಸಿಕ್ತು. ತುಂಬ ತುಂಬ ಖುಷಿಪಟ್ಟೆ. ನನಗೆ ಬೆಳಗಿನ ಒಂದು ಆರು ಏಳು ಗಂಟೆ ನಾವು ವಾಹನದಲ್ಲೇ ಇರಬೇಕಾಗುತ್ತೆ. ಅಂದರೆ ನಾವು ಮೈಸೂರಿನಿಂದ ಮೂಡಬಿದ್ರೆಗೆ ತಲುಪುವ ತನಕ, ಅಲ್ಲಿಯ ತನಕದ ಆ ನೋವು ಯಾತನೆ ಇದೆಯಲ್ಲ, ಕಾರಲ್ಲೇ ಕೂತು ಹೋಗೋದು, ಆ ಒಂದು ಯಾತನೆಯ ನಡು ನಡುವೆ ಈ ಪರಿಸರದ ಒಂದು ರಮಣೀಯ ಚಿತ್ರಣ ಕಣ್ಮುಂದೆ ಬಂದು ಆ ನೋವನ್ನೆಲ್ಲ ಮರೆಸ್ತು ಅಂತ ಹೇಳಿದರೆ ತಪ್ಪಾಗಲಾರ್ದು. ನಾನು ಒಂದು ನಿಮಿಷ ಕೂಡ ನಿಂತು ವಿಡಿಯೋ ಮಾಡಿಕೊಡ್ಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಹಾಗಾಗಿ ಟ್ರಾವೆಲ್ನಲ್ಲೇ ನಾನು ಈ ಒಂದು ಚಿತ್ರೀಕರಣವನ್ನು ಮಾಡಿಕೊಂಡೆ. ಏಕೆಂದರೆ ಈ ನನ್ನ ನಾನು ಬಯಸಿದ್ದನ್ನೇ ನನ್ನ ಸುತ್ತಮುತ್ತಲಿನವ್ರು ನನಗೆ ಕೊಡಲಿಕ್ಕೆ ಬಯಸಲ್ಲ. ಪ್ರಕೃತಿ ತಂತಾನೇ ಒಂದಷ್ಟು ಖುಷಿಯನ್ನು ಖಂಡಿತ ಕೊಡುತ್ತೆ. ಆ ಖುಷಿ ಸದಾ ನನ್ನೊಂದಿಗಿರುತ್ತೆ ಅನ್ಕೋತೀನಿ. ಏಕೆಂದರೆ ಆ ಆ ಪ್ರಕೃತಿಯ ಒಡನಾಟ ಇದೆಯಲ್ಲ, ಅದು ಪ್ರತಿಫಲಾಪೇಕ್ಷೆ ಇಲ್ಲದೆ ಮತ್ತು ಯಾವುದನ್ನು ನಿರೀಕ್ಷೆ ಮಾಡದೆ ಅಂತ ಸವಿಯುವಂಥ ಯೋಗ. ಅದನ್ನು ಯಾರಾದರೂ ಬಲಾತ್ಕಾರವಾಗಿ ಅದನ್ನು ತಡೆಗಟ್ಟೋಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಅದು ನೆರವೇರಲಾರದು. ಅಂತಹ ಸಣ್ಣ ಸಣ್ಣ ಖುಷಿಗಳನ್ನು ಪ್ರಕೃತಿ ನಾವು ಅಂದರೆ ಐಷಾರಾಮಿ ಜೀವನವನ್ನು ಬೇಡದೆ ಒಂದಷ್ಟು ಈ ಥರದ ತೃಪ್ತಿಯಲ್ಲಿ ಜೀವಿಸೋರಿಗೆ ತಂತಾನೇ ಅದು ಒಲಿದು ಬರುತ್ತೆ ಅಂತ ಅನ್ನೋ ಒಂದು ವಿಚಾರವನ್ನು ನಾನು ನೋವಿನಿಂದ ಹೇಳ್ತೇನೆ. ಏಕೆಂದರೆ ಇಂಥ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ನನ್ನಿಂದ ಕಿತ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇದೆ. ಅಂಥ ಸಂದರ್ಭದಲ್ಲಿ ಈ ಈ ಪರಿಸರದೊಡನೆ ನಾವು ಒಡನಾಟ ಇದೆಯಲ್ಲ, ಅದು ಯಾವ ರೀತಿಯಿಂದಲಾದರೂ ನನ್ನನ್ನು ಸುತ್ತಮುತ್ತ ತಂದುಕೊಡೋ ಪ್ರಯತ್ನವನ್ನು ಖಂಡಿತ ಪ್ರಕೃತಿ ನನಗೆ ನೀಡಿದೆ. ಅದರಲ್ಲಂತೂ ನಾನಂತೂ ತುಂಬ ಸುಖಿ ಅಂತಲೇ ಹೇಳಬೇಕಾಗುತ್ತೆ. ಈ ಸುಂದರ ಚಿತ್ರಣ ಕೋಟಿ ಕೊಟ್ಟರೂ ನಮಗೆ ಸಿಗಲಾರದು. ಈ ಆಪ್ತತೆಯನ್ನು ನಾವು ನೀವೆಲ್ಲ ಖಂಡಿತ ಉಳಿಸ್ಕೋಬೇಕು. ಈ ಪ್ರಕೃತಿಯ ಏನು ಹಾಳು ಮಾಡದೆ ಒಂದಷ್ಟು ಅದರ ಜೊತೆಗೆ ನಮ್ಮ ಬಾಂಧವ್ಯವನ್ನು ಬೆಸೆಬೇಕಾಗಿದೆ. ಈ ಪ್ರಕೃ ಅಂದರೆ ಈ ಸೀಸನ್ನಲ್ಲಾದರೂ ಒಂದಷ್ಟು ಹಣ್ಣುಗಳನ್ನು ತಿಂದಾಗ ಅವುಗಳನ್ನು ಕಾಡುಗಳಲ್ಲಿ ಎಸೆಯೋದ್ರ ಮೂಲಕ, ಅದರ ಬೀಜಗಳನ್ನು ಎಸೆಯೋದ್ರ ಮೂಲಕ ನಾವು ಒಂದಷ್ಟು ಪ್ರಕೃತಿಯನ್ನು ಬೆಳೆಸ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ವಂದನೆಗಳು.